ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ. ಇವತ್ತು ವಿಶೇಷವಾಗಿ ನಾವು ಸಂಕ್ರಮಣ, ನಿನ್ನೆ ಸಂಕ್ರಮಣ ಆಯಿತು, ನಿನ್ನೆನೇ ಬರಬೇಕಾಯ್ತು. ನಿನ್ನೆ ಒಂದು ಸ್ವಲ್ಪ ಕೆಲಸ ಇರೋದ್ರಿಂದ ಬರೋದಾಗಲಿಲ್ಲ. ಅದ್ರ ಕಾಲ ಇವತ್ತು ಸಂಕ್ರಮಣ ಕರಿ ದಿನ ಅಂದ್ರೆ ಇಲ್ಲಿ ಕೂಡ್ಲಿಕ್ಕೆ ಬಂದಿದ್ದೆವು. ಇದು ಈಗ ನಾವು ಕೋರ್ಟ್ನಾಗ ಒಂದು ರೌಂಡ್ ಹೊಡ್ಲಿಕ್ಕೆ ಹೊಂಟಿದ್ದೆವು. ಇಲ್ಲಿ ಬೋಗ್ಯಾರ ಅಣ್ಣ ಅದಾರ ನೋಡ್ರಿ ಹಿಂದೆ. ಇಲ್ಲಿ ಸಂಕ್ರಮಣದಿಂದ ಇಲ್ಲೇ ಯಾಕೆ ಜಳಕಕ್ಕೆ ಬರ್ಬೇಕಪ್ಪ ಅಂತಂದ್ರೆ, ಇಲ್ಲಿ ಒಂದು ಸಿನಿ ಕೂಡ್ತದ, ಒಂದು ಭೀಮಾ ನದಿ ಹಿಂಗೈಸಿ ಹೋಗ್ತದ. ಅಂದ್ರೆ ಇಲ್ಲಿ ಮೂರು ಜಾಗಗಳು ಕೂಡುವ ಸ್ಥಳ ಇದು. ಸಂಗಮ ಅಂತಾರೆ ಮೂರು ಜಾಗ ಕೂಡದಲ್ಲಿ. ಅಂದ್ರೆ ಇಲ್ಲಿ ಜಳಕ ಮಾಡಿದ್ರೆ ಅಂದ್ರೆ ಕರ್ಮಗಳೆಲ್ಲ ಕಳಿತಾವ ಅನ್ನೋ ಒಂದು ಸಿದ್ಧಾಂತದ ಹಿಂದಿಕಿಂದು. ನನಗೆ ಗೊತ್ತಿಲ್ಲ, ಹಿರಿಯರು ಹೇಳ್ಯಾರ. ಅದ್ರ ಕಾಲ ಇಲ್ಲಿ ಸಂಕ್ರಮಣ ದಿನ ಮತ್ತು ಭಾಳ ತೊಂದರೆ ಆಗ್ಲತ್ತಿತ್ತಂದ್ರೆ ಇಲ್ಲಿ ಬಂದು ಎಲ್ಲರೂ ಜಳಕ ಮಾಡ್ತಾರೆ. ಇಲ್ಲಿ ಅಂತಲ್ಲ, ಎಲ್ಲಿ ಭೀ ಮಾಡ್ರಿ, ಮೂರು ಜಾಗ ಕೂಡದಲ್ಲಿ. ಯಾವ್ರಿ ಮತ್ತೆ ನಿಮ್ಮದು?
ನಾವು ಲಚ್ಚಣ ಗುರುವೆ.
ರಚಣದಿಂದ. ಯಾವಾಗ ಇವತ್ತು ಬಂದಿರಿ ಏನು ನಿನ್ನೆ ಬಂದಿರಿ?
ನಾವು ಒಂದು ವರ್ಷ ಆಯ್ತು ರೀ, ಇಲ್ಲೇ ಇದ್ದೇವೆ ರೀ.
ಇಲ್ಲೇ ಇದ್ರಿ?
ಹಾಂ, ನಾವು ಆನಂದ್ ಎಲ್ಲಿ ಇರ್ತೇವೆ ರೀ, ಅಲ್ಲಿ ಇರ್ತೇವೆ ರೀ.
ಹಾಂ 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 ರೀ.
ಹಾಂ, ಮಠ, ತೀರ್ಥಕ್ಷೇತ್ರ, ಗುಡಿ, ದೇವಸ್ಥಾನ ಅಲ್ಲೇ ಇರ್ತೇವೆ ರೀ.
ಹಾಂ ರೀ.
ನಮ್ಮ ಮೂಲ ನಮ್ಮ ಗುರು ಪೀಠ ಅಂದ್ರೆ ಲಚ್ಚಣ ರೀ.
ಹಾಂ, ಲಚ್ಚಣ. ನೀವು ಮೂಲತಃ ಯಾವ ಊರ್ದವ್ರು ರೀ?
ನಮ್ಮ ಮೂಲತಃ ಸಿದ್ದರಾಮೇಶ್ವರ ಸೊಲಾಪುರಪ್ಪ.
ಸಲಾಮ. ಹಾಂ ಹಾಂ, 35 ವರ್ಷ ಆಯ್ತು.
35 ವರ್ಷ ಆಯ್ತು ರೀ ಬಿಟ್ರಿ ನಾವು. ಹಾಂ, ಈಗ ಆ ಕಡೆ ಹೋಗಿಲ್ಲ ರೀ, ಎಲ್ಲ ದೇಶ ಸಂಚಾರ ಮಾಡಿದ್ದೇವೆ ರೀ. 22 ರಾಜ್ಯ ತಿರುಗಾಡಿದ್ವಿ ಇಂಡಿಯಾನಾಗ.
ಹಾಂ ರೀ.
ಹಾಂ ರೀ, ಥೋಡೆ ನಡ್ಕೋತು, ಥೋಡೆ ಟ್ರೈನ್ಲೆ.
ಹಾಂ ಹಾಂ, ನಡ್ಕೋತ ಟ್ರೈನಿಗೆ ಅಡ್ಡಾಡ್ಲತ್ತೀರ ನಂಗೆ.
ಹಾಂ ಬಾಬಾ, ಎಲ್ಲ ತೀರ್ಥಕ್ಷೇತ್ರ, ಮಠಗಳು, ಸಿದ್ಧಸ್ಥಾನ, ಭೂಮಿಗಳು ದರ್ಶನ ಮಾಡಿ ಬಂದೇವ್ರಿ.
ಹಾಂ ಹಾಂ, ನೀವು ಯಾವಾಗಲೂ ಎಲ್ಲಿರ್ತೀರಿ ಏನು ಲಚ್ಚಣದಾಗ ಇರ್ತೀರಿ ಈಗ ಸದ್ಯಕ್ಕೆ?
ಈಗ ಯಾವಾಗಲೂ ಇಲ್ಲೇ ಇರ್ತೇವೆ ರೀ, ಲಕ್ಷಣ ಇರಲ್ರಿಪ್ಪ ಈಗ.
ಹಾಂ ಹಾಂ ಹಾಂ
ಲಕ್ಷಣಕ್ಕೆ ಅಮಾಸಿ ಹುಣ್ಣಿಮೆ ಜಾತ್ರೆಗೆ ಅದು ಹೋಗಿ ಬರ್ತೇವೆ, ಮತ್ತು ಇಲ್ಲೇ ಇರ್ತೇವೆ ರೀ.
ಹಾಂ, ನಿಮ್ಮ ಇದು ಹೆಂಗೆ ರೀ, ಏನು ಪ್ರಸಾದ ವ್ಯವಸ್ಥೆ ಹೆಂಗೆ ರೀ?
ಪ್ರಸಾದ ನಾವು ಕಂತಿ ಭಿಕ್ಷೆ ಮಾಡ್ತೇವೆ ರೀ ಊರಾಗ.
ಹಾಂ, ಊರಾಗ.
ಒಂದು 4 ಮನೆ ಕಂತಿ ಭಿಕ್ಷೆ ಮಾಡ್ತೇವೆ ರೀ. ಇಲ್ಲಿ ಮಠಕ್ಕೆ ದಾಸೋಹನ ತಂದು ಕೊಡ್ತೇವೆ, ನಮಗೆ ಒಂದು 4 ಇರ್ತೇವೆ ರೀ ಉಳ್ಳಕ.
ಹಾಂ, ಹೌದಾ?
ಹಾಂ, ಸೇವಾ ಮಾಡ್ತೇವೆ ರೀ ಗುಡಿಯಾಗ ರೀ.
ಹಾಂ, ಜನ್ರಿಗೆ ಏನು ಹೇಳಕ್ಕೆ ಬಯಸ್ತೀರಿ?
ಹಾಂ, ಆನಂದ ಇರ್ರಿಪ್ಪ, ಏನು ದೂರಿಂದ ವಿಚಾರ ಮಾಡಬೇಡ್ರಿ, ರಿಲ್ಯಾಕ್ಸ್ ಇರ್ರಿ, ಸಮಾಧಾನ ಇರ್ರಿ.
ಹಾಂ ರೀ.
ಸಂಸಾರ ಅಲ್ಲೇ ಅದ, ದೂರಿಂದ ವಿಚಾರ ಮಾಡಬೇಡ್ರಿ, ತಿನ್ರಿ ಉಣ್ರಿ, ಆನಂದ ಇರ್ರಿ.
ಹಾಂ ಹಾಂ
ಏನೂ ಕಡಿಮೆ ಇಲ್ಲ, ಕಡಿಮೆ ಅನ್ಕೋಬೇಡ್ರಿ.
ಹಾಂ
ಮತ್ತು ಅಶಕ್ಯ ಏನೂ ಇಲ್ಲ, ಶಕ್ಯ ಅದ. ನೀವು ಮಾಡಿದ್ರೆ ಎಲ್ಲ ನಿಮ್ಗೆ ಸಿಗೋದು, ಮಾಡಲಾರ್ದೆ ಏನೂ ಸಿಗೋದಿಲ್ಲ.
ಹಾಂ ಹಾಂ
ಹಾಂ, ಕಾಯಕವೇ ಕೈಲಾಸ.
ಹಾಂ ಹಾಂ
ಹಾಂ, ಬುದ್ಧಿ ನಡೆಸ್ರಿ, ಏನೂ ದೂರ ಇಲ್ಲ, ಎಲ್ಲ ನಿಮ್ಮ ಕೈಯಾಗದ.
ಹಾಂ
ಹಾಂ, ಪ್ರಶ್ನೆ ಇಲ್ಲದ ಉತ್ತರ ಅಲ್ಲೇ ಇದ್ರಪ್ಪ, ಹುಡ್ಕ್ಯಾಡಿದ್ರೆ ಅಲ್ಲೇ ಸಿಗ್ತದ, ದೂರ ಓಡಬೇಡ್ರಿ.
ಹಾಂ ಹಾಂ ಹಾಂ.
ಇದು ನಾವು ಜ್ಞಾನ ಹೇಳ್ತೀವಿ.
ನಮಸ್ಕಾರ, ಶುಭ.
ಜಯವಾದಪ್ಪ.
ಮುತ್ಯಾರು ಭಾಳ ಅದ್ಭುತವಾದ ವಿಷಯ ಮಾತಾಡಿದ್ರು. ಹಂಗೆ ಎಲ್ಲರೂ ಬದುಕನ್ನು ಮುಂದೆ ಮುಂದೆ ಜೀವನದಾಗ ಅಳವಡಿಸೋನು. ಹಂಗೆ ಮುಂದೆ ದೇವಸ್ಥಾನ ನೋಡಿ. ಇವತ್ತಾದರೂ ಜನ ಭಾಳ ಬಂದದ ರೀ.
ಮರುದಿವ್ಸ ಆದರೂ ಭಾಳ ಜನ ಬಂದಾರ. ಆದ್ರೆ ನಿನ್ನೆ ಅಷ್ಟು ಜನ ಇಲ್ಲ ಯಾಕ್ರಿ ಸಿಗೋ, ನಿನ್ನೆ 2-3 ಜನ ಇರ್ತದೆ. ಭಾಳ ಜನ ಬಂದದ. ನೀವು ಬರ್ರಿ ಸಂಗಮಕ್ಕೆ, ಕೂಡಲ ಸಂಗಮಕ್ಕೆ. ಇದು ಟಾಕಳಿಯಿಂದ ಎಷ್ಟು ಕಿಲೋಮೀಟ್ರ್ ಆಗ್ತದೆ ರೀ ಅಂದಾಜು?
ಅಂದಾಜು ಒಂದು 23 ಕಿಲೋಮೀಟ್ರ್ ಇರ್ಬೋದು.
23 ಕಿಲೋಮೀಟ್ರ್ ಆಗ್ತದೆ ನೋಡ್ರಿ. ಎಲ್ಲರೂ ಬರ್ರಿ. ಗಿಡ ಅದು ಭಾರಿ ಅವ ಕುಂಡ್ರಕ್ಕೆ.
ತೆಂಗಿನಕಾಯಿ ತೊಗೊಂಡು.
ಬರೋಣ ಈ ಥರ ಇದು ಗುಡಿ ಕಾಣಿಸ್ತದ ನೋಡ್ರಿ. ಫುಲ್ ಎಲ್ಲ ಕಲ್ಲಾಗಿ ಕಟ್ಟೋದದ, ಮಸ್ತ್ ಗುಡಿ. ಒಂಥರ ಹಿಂದ್ಕಿನವ್ರು ಕಟ್ಟದಂಗೆ ಅದ. ಅದ್ಭುತವಾಗಿ ಇವು ಏನು ಕೊಂಬುಗಳು ಭಾರಿ ಅದ. ಅಷ್ಟೇ ಬರೋಣ. ನಂದಿ ಮೂರ್ತಿ ನೋಡ್ರಿ. ಮುಂದೊಂದು ದೇವ್ರದ ನೋಡ್ರಿ ಹಿಂಗೆ. ಅದ್ಭುತವಾಗಿ ಅಲಂಕಾರ ಮಾಡ್ರ. ಶಿಲ್ಪಿ ನೋಡ್ರಿ ಹ್ಯಾಂಗೆ ಕೆತ್ತಿರ್ಬೇಕು ಏನು ಸುದ್ದಿ. ಪ್ರತಿಯೊಂದೆಲ್ಲ ಕಲ್ಲಿನ ಕಟ್ಟ ಇದು ಕೆತ್ತಾರ. ಅದ್ಭುತವಾಗಿ ಅದಾವ ಪ್ರತಿಯೊಂದು ಶಿಲ್ಪಕಲೆ ಅದ್ಭುತವಾಗಿ ಅದಾವ ನೋಡ್ರಿ. ನಾಗದೋಷ ಅಷ್ಟೇ ಬರ್ತದೆ. ನಿಮಗೆ ತೋರಿಸ್ತೀನಿ ಮುಂದೆ ನಿಮಗೆ. ಸರಿ, ಡಿಸೈನ್ ಆಗಿದೆ ನೋಡ್ರಿ ಎಲ್ಲ ಶಿಲ್ಪ ಇದ್ರಾಗ ಕಲ್ಲ ಹೆಂಗೆ ಕೆತ್ತಾರ, ಭಾಳ ಅದ್ಭುತವಾಗಿ ಕೆತ್ತಾರ. ಈ ಗುಡಿ ಯಾವಾಗ ನಿರ್ಮಾಣ ಮಾಡ್ರ ಅನ್ನೋದು ನನಗೆ ಅಷ್ಟೊಂದು ಐಡಿಯಾ ಇಲ್ಲ. ಕೆತ್ತದ ಮಾತ್ರ ಸೂಪರ್ ಅದ.